ಜವಾಬ್ದಾರಿ ಹಾಗೆ ಇದೆ. ಬಟ್ ಹೆಣ್ಣು ಅಂತ ಅಂದ ಕೂಡಲೇ ಒಂದು ಮನೇಲಿ ಸೊಸೆ ಆಗಲಿ ಅಥವಾ ಅಮ್ಮ ಆಗಲಿ ಅಥವಾ ಅತ್ತೆ ಆಗಲಿ, ಬಟ್ ಗಿಲ್ಟ್ ಫೀಲ್ ಮಾಡೋದೇನಪ್ಪ ಅಂತ ಹೇಳಿದ್ರೆ ಅಗೈನ್ it's emotional bonding. ಹೆಣ್ಣಿಗೆ ಈ ಅಪ್ರಿಷಿಯೇಷನ್ ಬೇಕು. ಅವ್ರೇನು ಅನ್ಕೊಂಡ್ಬಿಡ್ತಾರೋ ಇವ್ರೇನು ಅನ್ಕೊಂಡ್ಬಿಡ್ತಾರೋ, ಬ್ರೇಕ್ ಮಾಡಬೇಕು. ಮಾನಸಿಕ ಸಂತೋಷಕ್ಕೋಸ್ಕರ ಸಣ್ಣ ಪುಟ್ಟ ಕೆಲಸಗಳು, ದೊಡ್ಡ ದೊಡ್ಡ ಕೆಲಸಗಳೇ ಇರುತ್ತೆ, ದೊಡ್ಡ ಜವಾಬ್ದಾರಿ ಇರುತ್ತೆ ಒಂದು ಹೆಣ್ಣಿಗೆ. ಯೋಗ ಮಾಡಿ ಮಾ ಅರ್ಧ ಗಂಟೆ ಅಂತ ಹೇಳಿದ್ರೆ, ಸರ್ ಟೈಮ್ ಇಲ್ಲ ಸರ್. ಮನೆಯಲ್ಲಿ ಇದ್ದರೆ ಆಲ್ಮೋಸ್ಟು ಇಲ್ಲದೇ ಇರೋದೆಲ್ಲ ತಲೆಗೆ ಹೋಗ್ತಾ ಇರುತ್ತೆ. ಹಾಗೆ ನಮಗೆ ಸಿಕ್ಕಿರ್ತಕ್ಕಂಥ ಟೈಮ್ನಲ್ಲಿ ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡ್ತಾ ಹೋಗೋದೇ ಜೀವನ. ಯಾವ ಕ್ಷೇತ್ರದಲ್ಲಿ ಹೋದರೂ ಅಷ್ಟೇ, ನಾವು ಅಂದ್ಕೊಂಡಂಗೆ ಯಾವುದೂ ಇರೋದಿಲ್ಲ. ಇರೋವಂಥದ್ದನ್ನು ಆರ್ಗನೈಸ್ ಮಾಡ್ಕೊಂಡು ಹೋಗಬೇಕು. ಆದರೆ ಅವರು ಈ ಬಾಂಡಿಂಗಿಂದ ಹೊರಗಡೆ ಬಂದಿದ್ದಾರೆ. ಹೆಣ್ಣಿಗೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಮುಂದೆ ಬರಬೇಕಪ್ಪ ಅಂತ ಹೇಳಿದ್ರೆ ಮನೆಯವರಿಂದ ಸಪೋರ್ಟ್ ಬೇಕು. ಈ ಕ್ಲಾರಿಟಿನ ಫಸ್ಟ್ ತಂದ್ಕೊಳ್ಳಿ. ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಭಾಷೆ ಇದೆ. ಆ ಭಾಷೆನೇ ಪ್ರೀತಿಯ ಭಾಷೆ. ಇದನ್ನು ಬಹಳ ಸಿಂಪ್ಲಿಫೈ ಮಾಡ್ಕೊಂಡು ಮುಂದೆ ಹೋಗಬೇಕಾಗತ್ತೆ. ಬಹಳ ಮೈನ್ಯೂಟ್ ಲ್ಯಾಂಗ್ವೇಜಲ್ಲಿ ಹೋಗಬೇಕಾಗತ್ತೆ. ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡದು ಮಾಡ್ಕೊಳಕ್ಕೆ ಹೋಗಬಾರ್ದು. ಇವನ್ ಮೆನ್ ಆದರೂ ಅಷ್ಟೇ, ವುಮೆನ್ ಆದರೂ ಅಷ್ಟೇ. ಇಲ್ಲಿ ಎಂಪವರ್ಮೆಂಟ್ ಆಗೋದಿಲ್ಲ. ಮನೆ ಒಳಗಡೆ ಒಂದು ಇಲಿ ಹೊಕ್ಕಿದೆ ಅಂತ ಇಟ್ಕೋ. ಇಲಿ, ನೀನು ಇಲಿ ಹಿಡಿಯೋದಕ್ಕೆ ಬೋನ್ ಇಡ್ತೀಯೋ ಅಥವಾ ಮನೆಗೆ ಬೆಂಕಿ ಹಾಕ್ಬಿಡ್ತೀಯೋ? ಅವರು ತಪ್ಪು ಮಾಡಿದಾಗ ಇವ್ರು ಅರ್ಥ ಮಾಡಿಸೋ ಲೆವೆಲಲ್ಲಿ ಮೆಚುರಿಟಿ ಇರಬೇಕು. ಇವ್ರು ತಪ್ಪು ಮಾಡಿದಾಗ ಅವ್ರು ಅರ್ಥ ಮಾಡಿಸ್ತಕ್ಕಂಥ ಮೆಚುರಿಟಿ ಇವ್ರಿಗಿರಬೇಕು. Take it easy, look it simple, take it forward.